ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ಆ, ಶಿಕ್ಷಣವೇ ಶಕ್ತಿ ಸಂಸ್ಥೆಯ ವತಿಯಿಂದ ನಿಮಗೆಲ್ರಿಗೂ ಕೂಡ ಒಂದು ಬಂಪರ್ ಆಫರ್ ಇದೆ. ಏನಿದು ಬಂಪರ್ ಆಫರ್ ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ, ಶಿಕ್ಷಣವೇ ಶಕ್ತಿ ಸಂಸ್ಥೆಯ ವತಿಯಿಂದ ಐದನೇ ತರಗತಿಯಲ್ಲಿ ಓದ್ತಿರ್ತಕ್ಕಂತಹ ಮಕ್ಕಳಿಗೆಲ್ಲ, ಯಾರೆಲ್ಲ ನವೋದಯ ಆರನೇ ತರಗತಿ ಪ್ರವೇಶ ಪರೀಕ್ಷೆನ ಬರೀತಾರೆ, ಈ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ಯಾರೆಲ್ಲ ನಮ್ಮಲ್ಲಿ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆಗ್ತಾರೆ, ಅಡ್ಮಿಷನ್ ಆದಂತಹ ವಿದ್ಯಾರ್ಥಿಗಳಿಗೆಲ್ಲ ನಮ್ಮ ಸಂಸ್ಥೆಯ ವತಿಯಿಂದಾನೇ ತುಂಬ ಎಕ್ಸ್ಕ್ಲೂಸಿವ್ ಆಗಿ, ಈಸಿಯಾಗಿ, ಶಾರ್ಟ್ಕಟ್ ಮೆಥಡಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂಥ ಈ ಒಂದು ಸ್ಟಡಿ ಮೆಟೀರಿಯಲ್ನ ನಿಮ್ಮನೆ ಅಡ್ರೆಸ್ಸಿಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಈ ಒಂದು ಸ್ಟಡಿ ಮೆಟೀರಿಯಲ್ನಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗೆ ಬರಬಹುದಾದಂತಹ ಅತಿ ಸಂಭವನೀಯ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳು ಒಂದು ಏಳ್ನೂರು ಕ್ವಶನ್ಸ್ಗಳ ಕ್ವಶನ್ ಬ್ಯಾಂಕ್ ಈ ಒಂದು ಸ್ಟಡಿ ಮೆಟೀರಿಯಲ್ ಇದೆ. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದರ ಜೊತೆಗೆ ಪ್ರತಿದಿನ ಸಂಜೆ ಆರು ಗಂಟೆಗೆ chapter wise pre recorded YouTube ಕ್ಲಾಸಸ್ಗಳು ಕೂಡ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ಲಾಗುತ್ತೆ. ಜೊತೆಗೆ ಆನ್ಲೈನ್ ಬೇಸ್ಡ್ ಟೆಸ್ಟ್ ಸೀರೀಸ್ಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ನಾನು ಈ ವಿಡಿಯೋ ಮೊದಲ ಭಾಗದಲ್ಲಿ ಹೇಳಿರೋ ಹಾಗೆ ಬಂಪರ್ ಆಫರ್ ಕೊಡ್ತಾ ಇದೆ ಅಂತ ಹೇಳಿದೆ. ಏನದು ಬಂಪರ್ ಆಫರ್ ಅಂತಂದ್ರೆ, ದಿನಾಂಕ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಿಂದ ಮತ್ತು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ, ಸೊ ಈ ಒಂದು ದಿನಾಂಕದೊಳಗಡೆ ಯಾರೆಲ್ಲ ನಮ್ಮಲ್ಲಿ ಆನ್ಲೈನ್ ಅಡ್ಮಿಷನ್ಗೆ ಜಾಯಿನ್ ಆಗ್ತಾರೋ ಇಂತಹ ವಿದ್ಯಾರ್ಥಿಗಳಿಗೆ ನಾವು ಕೇವಲ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಾವು ಆನ್ಲೈನ್ ಕೋಚಿಂಗ್ನ ನೀಡ್ತಾ ಇದ್ದೀವಿ. ಇನ್ನೊಂದ್ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ದಿನದ ಒಳಗಾಗಿ ನಮ್ಮ ಸಂಸ್ಥೆಗೆ ಯಾರೆಲ್ಲ ಆನ್ಲೈನ್ ಅಡ್ಮಿಷನ್ಗೆ ಜಾಯಿನ್ ಆಗ್ತಾರೋ ಇಂತಹ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅಡ್ಮಿಷನ್, ನವೋದಯ ಕೋಚಿಂಗಿಗೆ ಆನ್ಲೈನ್ ಅಡ್ಮಿಷನ್ ಕೇವಲ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನೀಡಲಾಗ್ತಾ ಇದೆ. ಈ ಆಫರ್ ಬೇಗ ಕ್ಲೋಸ್ ಆಗುತ್ತೆ, ಎಂಡ್ ಆಗುತ್ತೆ. ಎಲ್ಲರೂ ಕೂಡ ಬೇಗ ಬೇಗ ನೀವು ನಮ್ಮ ನಂಬರ್ಗಳಿಗೆ ಕರೆ ಮಾಡಿಕೊಂಡು ಆನ್ಲೈನ್ ಅಡ್ಮಿಷನ್ ಆಗ್ಬೋದಾಗಿದೆ. ಹಾಗಾದ್ರೆ ನಮ್ಮ ಸಂಖ್ಯೆಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ, nine four eight two three two four double zero six, seven two zero four six three six zero seven two, eight zero five zero seven three zero seven one seven ಈ ಸಂಖ್ಯೆಗಳಿಗೆ ಕರೆ ಮಾಡಿಕೊಂಡು ನೀವು ಆನ್ಲೈನ್ ಅಡ್ಮಿಷನ್ಗೆ ರಿಜಿಸ್ಟರ್ ಮಾಡಿಸ್ಬೋದು. ಜೊತೆಗೆ ಇನ್ ಕೇಸ್ ಏನಾದರೂ ನಮ್ಮ ನಂಬರ್ಗಳು ಬ್ಯುಸಿ ಬಂದರೆ ಅಥವಾ ನಿಮಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮ ವಾಟ್ಸಪ್ ನಂಬರ್ಗಳಿಗೆ, ಇದ್ರ ಇದರಲ್ಲಿ ನಮ್ಮ ವಾಟ್ಸಪ್ ಕೂಡ ಅವೈಲೇಬಲ್ ಇದ್ದು, ಈ ನಂಬರ್ಗಳಲ್ಲಿ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ. ಮೆಸೇಜ್ ಹಾಕಿದರೆ ಖಂಡಿತವಾಗೂ ಕೂಡ ಮೆಸೇಜ್ಗೆ ಒಂದು ರಿಪ್ಲೈ ಬರುತ್ತೆ, ಅಥವಾ ನಾವು ನಿಮಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಹೋಗ್ತೀವಿ. ಎಲ್ಲರೂ ಕೂಡ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಸರ್, ಎಕ್ಸಾಮ್ ಯಾವಾಗಿರುತ್ತೆ, ಹಾಲ್ ಟಿಕೆಟ್ ಯಾವಾಗ ಇಶ್ಯೂ ಮಾಡ್ತಾರೆ, ಓಕೆ, ಎಕ್ಸಾಮಿಗೆ ನಾವು ಹೇಗೆ ಹೋಗಬೇಕಾಗಿರುತ್ತೆ, ಎಕ್ಸಾಮಿನ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಏನು, ಒ ಎಮ್ ಆರ್ ಶೀಟಲ್ಲಿ ಹೇಗೆ ನಾವು ಅಟೆಂಡ್ ಮಾಡಬೇಕಾಗಿರುತ್ತೆ, ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ಗಳೆಲ್ಲ ಯಾವ ಥರ ಇರುತ್ತೆ, ಸೊ ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಏನು ಮಾಡ್ಬೇಕು ನೀವು ಅಂತಂದರೆ ಯೂಟ್ಯೂಬಿಗೆ ಹೋಗಿ ಯೂಟ್ಯೂಬಲ್ಲಿ Shikshanave Shakti Shivamogga ಅಂತ ಚಾನಲ್ ಟೈಪ್ ಮಾಡಿ, ನಮ್ಮ ಚಾನಲ್ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ ಈ ಎಲ್ಲ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂಥ ಪ್ರತಿದಿನದ ನೋಟಿಫಿಕೇಶನ್ಸ್, ಅಪ್ಡೇಟ್ಸ್ ಹಾಗೂ ಇನ್ಸ್ಟ್ರಕ್ಷನ್ಸ್ಗಳೆಲ್ಲದೂ ಕೂಡ ನಿಮ್ಮ ಮೊಬೈಲಿಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಹಾಗೂ ಎಲ್ಲ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಮಾಹಿತಿ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.